ಅದೇಕೋ ಅವಳಿಗೆ ನಗು ಬಂದ್ಬಿಡ್ತು. ನಾನೇನು ಮಗುನಾ? ಕಾರಿನ ಮಸುಕು ಗತ್ತಲಲ್ಲಿ ದೇಬುವಿನ ಎದೆಗೆ ಒರ್ಕೊಂಡು ಕುಳಿತು ಐಸ್ ಕ್ರೀಂ ತಿಂದಳು. ಹೋಟೆಲಿನವನಿಗೆ ಅವನು ಕೊಟ್ಟ ಹಣ ಸಾವಿರಗಳಲ್ಲಿತ್ತು. ಮೆಸ್ ಬಿಲ್ ಕಟ್ಟಬೇಕು ಎಂಬ ಸಂಗತಿಯನ್ನ ಪ್ರಸ್ತಾಪ ಮಾಡೋದಕ್ಕೆ ಅದು ಸಂದರ್ಭವಲ್ಲ ಅಂತ ಅನ್ಸಿ ಸುಮ್ಮನಾದಳು. ಅಷ್ಟರಲ್ಲಾಗ್ಲೇ ದೇಬು ಅವಳ ಕತ್ತಿನ ಇಳಿಜಾರಿನ ಮೇಲೆ ಮೊದಲ ಮುತ್ತು ಕೊಟ್ಟಿದ್ದ ಮತ್ತು ಅದು ಗಾಢವಾಗಿತ್ತು. ಹಾಸ್ಟೆಲಿನ ಅಂಗಳದಲ್ಲಿ ಅವನ ಕಾರಿನಿಂದ ಇಳಿದು ತಾರಾಡುತ್ತಾ ಕೋಣೆ ತಲುಪಿದವಳಿಗೆ ಎದುರಾದದ್ದು ಊರ್ಮಿಳ. ಮಧ್ಯರಾತ್ರಿ ಏಕೋ ಹೊಟ್ಟೆ ತೊಳಸ್ದಂತಾಗಿ ಬಚ್ಚಲಿಗೆ ಹೋಗಿ ವಾಂತಿ ಮಾಡ್ಕೊಂಡ್ಲು. ಹಿಂತಿರುಗಿ ಬಂದು ಟೇಬಲ್ಲಿನ ಮೇಲಿದ್ದ ಹೂಜಿಯಿಂದ ನೀರು ಬಗ್ಗಿಸಿಕೊಳ್ಳಲು ಹೋದಾಗಲೇ ಅವಳಿಗೆ ಹಿಮವಂತನ ಅಕ್ಷರಗಳಿದ್ದ ಕವರ್ ಸಿಕ್ಕಿದ್ದು. ಇದರಲ್ಲಿ 3650 ರೂಪಾಯಿಗಳಿದ್ದಾವೆ, ಮಿತವಾಗಿ ಬಳಸ್ಕೊ. ತೀರಾ ಅನಿವಾರ್ಯ ಅಂತ ಅನ್ಸಿದ್ರೆ ಪತ್ರ ಬರಿ, ಇನ್ನೊಂದಿಷ್ಟು ಹಣ ಕಳಿಸ್ತೀನಿ. ಚೆನ್ನಾಗಿ ಓದ್ತಾ ಇದೆಯಾ ಅಂತ ಭಾವಿಸಿದ್ದೀನಿ. ಇಲ್ಲಿ ಎಲ್ಲವೂ ಯಥಾ ಪ್ರಕಾರ. ನಿನ್ನ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಪ್ರೀತಿ ನಮ್ಮಿಬ್ಬರನ್ನೂ ಕಾಯುತ್ತದೆ. ಆ ನಂಬಿಕೆಯಲ್ಲಿ ನಾನು ತೃಪ್ತ. ಇಂತಿ ನಿನ್ನವ ಹಿಮವಂತ್ ಎಂಬ ಚಿಕ್ಕ ಪತ್ರ ಮತ್ತು ಅದೇ ಲಕೋಟೆಯಲ್ಲಿದ್ದ 3650 ರೂಪಾಯಿಗಳಷ್ಟು ಹಣ. ಅದನ್ನು ನೋಡಿದ ಮೇಲೆಯೇ ಪ್ರಾರ್ಥನಾ ನಿರ್ಧರಿಸಿದ್ದು, ಸದ್ಯಕ್ಕೆ ದೇಬುವನ್ನ ಹಣ ಕೇಳೋದ್ ಬೇಡ, ಪ್ರೀತಿ ಗಾಢವಾಗುವ ಮೊದಲೇ ಹಣಕ್ಕಾಗಿ ಕೈಚಾಚಿದರೆ ಅವನ ದೃಷ್ಟಿಯಲ್ಲಿ ಕೀಳಾಗಿಬಿಡ್ತೀನಿ. ಮಾತು ಇನ್ನಷ್ಟು ಬಲಿಯಲಿ, ಅಲ್ಲಿಯ ತನಕ ಹಿಮು ಹಣ ಕಳಿಸ್ತಾ ಇರ್ತಾನೆ. ಯಾವತ್ತೋ ಒಂದು ದಿನ ಅವನು ತನ್ನ ಮೇಲೆ ಮಾಡಿದ ಖರ್ಚನ್ನೆಲ್ಲ ನಾನು ದೇಬು ಇಬ್ಬರೂ ಸೇರಿಕೊಂಡೇ ಹಿಂತಿರುಗಿಸಿದರಾಯ್ತು. ಸದ್ಯಕ್ಕೆ ಇದು ಹೀಗೆ ಮುಂದುವರಿಲಿ. ತಾನೊಂದು ಘೋರ ವಂಚನೆಗೆ ಬುನಾದಿ ಹಾಕ್ತಾ ಇದ್ದಾಳೆ ಎಂಬುದರ ಅರಿವೂ ಇಲ್ಲದೆ ಶ್ಯಾಂಪೇನಿನ ಒಗರಿನಲ್ಲಿ ಅವಳು ಎಲ್ಲವನ್ನೂ ನೆನೆಯುತ್ತಾ ಕಾಫಿ ಹೀರ್ತಾ ಇದ್ರೆ, ಅತ್ತ ಗಾಡಿ ಕೊಪ್ಪದ ಬಯಲಿನ ಒರಟು ನೆಲದ ಕೋಣೆಯಲ್ಲಿ ಕುಳಿತು ಲೆಕ್ಕ ಬರೆಯುತ್ತಾ ಇದ್ದ ಹಿಮವಂತ. ಈ ತನಕ ಪ್ರಾರ್ಥನಾಳಿಗಾಗಿ ಆದ ಖರ್ಚು. ಹಾಗೆ ಬರಿತಾ ಇದ್ದವನು ಅದೇಕೋ ತಲೆ ಎತ್ತಿ ನೋಡ್ದ. ತನ್ನ ಕಣ್ಣು ತನಗೇ ನಂಬಲಾಗಲಿಲ್ಲ. ಬಾಗಿಲಲ್ಲಿ ಅಜ್ಜಯ್ಯ ನಿಂತಿದ್ದ. ಸನ್ನಿವೇಶ ಬದಲಾಗ್ತಾ ಇತ್ತು.
ಯಾಕೆ ಅಂತ ಗೊತ್ತಿಲ್ಲ ಹಿಮು, ಈ ಸಲ ದಾವಣಗೆರೆಯಲ್ಲಿ ನಿನ್ನನ್ನ ಮೊದಲಿನ ಹಾಗೆ ತುಂಬಾ ಮಿಸ್ ಮಾಡ್ಕೊಳ್ಳೇ ಇಲ್ಲ ಅಂದವಳೆ ಹಿಮವಂತನ ಕಣ್ಣುಗಳನ್ನ ದಿಟ್ಟಿಸಿದಳು ಪ್ರಾರ್ಥನಾ. ತುಂಬಾ ಓದ್ತಿರ್ತೀಯ ಅಲ್ವಾ? ನನ್ನನ್ನ ನೆನಪು ಮಾಡ್ಕೊಂಡು ಅಳ್ತಾ ಕೂತ್ರೆ ಒಳ್ಳೆ ಡಾಕ್ಟರ್ ಆಗೋಕ್ಕಾಗತ್ತಾ? ನೀನು ಹಾಗೇ ಇರಬೇಕು. ಮರು ನುಡಿದವನ ದನಿಯಲ್ಲಿ ತುಂಬಾ ಪ್ರಾಮಾಣಿಕತೆ ಇತ್ತು. ಪ್ರಾರ್ಥನಾಳ ಮನಸ್ಸು ನಡಗಿದ್ದೇ ಆವಾಗ. ತೀರಾ ಪ್ರಾಮಾಣಿಕರ ಎದುರಿಗೆ ಸುಳ್ಳು ಹೇಳುವುದಾಗುವುದಿಲ್ಲ. ಹಾಗಂತ ಪ್ರಾರ್ಥನಾಳಿಗೆ ಸುಳ್ಳು ಹೇಳುವ ಉದ್ದೇಶವೂ ಇರಲಿಲ್ಲ. ಸತ್ಯವನ್ನೇ ಹೇಳಬೇಕಿತ್ತು. ಎಲ್ಲಿಂದ ಹೇಳಲು ಪ್ರಾರಂಭಿಸಬೇಕೋ ತೋಚ್ತಾ ಇರಲಿಲ್ಲ. ಇನ್ಮೇಲೆ ನೀನ್ ನಂಗಿಷ್ಟ ಇಲ್ಲ ಹಿಮು. ದೇಬುವಿನೊಂದಿಗೆ ರೂಢಿಯಾಗ್ತಾ ಇದೆ. ತುಂಬಾ ಆಸೆ ಇಟ್ಕೋಬೇಡ. ಓದ್ಸಿದೀಯ, ಇವತ್ತಿಗೂ ಓದಿಸ್ತಾ ಇದೀಯ. ಮೇಜಿನ ಮೇಲೆ ನೀನೇ ಕೊಡಿಸಿದ ಪುಸ್ತಕಗಳಿದಾವೆ. ಆದರೆ ಮೇಜಿನ ಮೇಲಿದ್ದ ನಿನ್ನ ಚಿತ್ರ ಜಾಗ ಬದಲಾಯಿಸಿದೆ. ಅಲ್ಲಿಗೆ ಈಗ ದೇಬು ಬಂದು ಕುಳಿತಿದ್ದಾನೆ. ಬಿಳಿ ಸಾಲೆಯಲ್ಲಿ ಚನ್ನರಾಯ ಪಟ್ಟಣದಲ್ಲಿ ನನ್ನ ಬದುಕು ಎಂಬುದು ಯಾವತ್ತಿಗೂ ಚಲಿಸಲಾಗದ ಕಲ್ಲಿನಂತಿತ್ತು. ಯಾವತ್ತು ನಿನ್ನೊಂದಿಗೆ ಶಿವಮೊಗ್ಗಕ್ಕೆ ಯಾತ್ರೆ ಹೊರಟನೋ ಬದುಕಿಗೆ ಒಂದು ಚಾಲನೆ ಸಿಕ್ಕೋಯ್ತು. ಇವತ್ತಿನ ಸಂಗತಿ ಏನೇ ಇರಲಿ ಹಿಮವಂತ್, ಶಿವಮೊಗ್ಗದಲ್ಲಿ ನಿನ್ನೊಂದಿಗೆ ಕಳೆದ ದಿನಗಳನ್ನ ಈ ಜೀವಮಾನದಲ್ಲಿ ಯಾವತ್ತೂ ಮರೆಯಲಾರೆ. ಏನೂ ಇಲ್ಲದವಳಿಗೆ ನೀನು ದೇವರಾದೆ, ದಾರಿಯಾದೆ. ನೀನೇ ಕರೆದೊಯ್ದು ಹೊಸ ಬದುಕಿನ ಅಂಗಳಕ್ಕೆ ಬಿಟ್ಟೆ. ಅಲ್ಲಿ ದೇಬು ಪರಿಚಯವಾದ. ಮೊದಮೊದಲು ಅದೊಂದು ಚಿಕ್ಕ ಅಪಘಾತ, ಸಣ್ಣ ಹೊರಳುದಾರಿ. ಮತ್ತೆ ನನ್ನಲ್ಲಿಗೆ ನಾನು ವಾಪಸ್ ಬಂದ್ಬಿಡ್ತೀನಿ ಅಂತ ಅಂದ್ಕೊಂಡೆ. ಆದರೆ ದೇಬುವಿನ ಮರ್ಸಿಡೀಸ್ಗೆ ಕಾಲವನ್ನೇ ಮರೆಸುವ ವೇಗವಿದೆ ಹಿಮವಂತ. ಬೆಳಗ್ಗೆ ಎದ್ರೆ ಲೈಬ್ರರಿಯಲ್ಲಿ ಕುಳಿತರೆ, ಸಂಜೆ ಅರಳಿಕೊಂಡ್ರೆ, ರಾತ್ರಿ ಕವಿದು ಬಿದ್ದರೆ ಪ್ರತಿಯೊಂದರಲ್ಲೂ ಅವನೇ, ಅವನದೇ ಸ್ಮರಣೆ. ನನಗೆ ಗೊತ್ತಿಲ್ಲದಂತೆ ದಿನ ಕಳೆದು ಹೋದ್ವು ಹಿಮು. ನಿನ್ನದೊಂದು ನೆನಪು ಬಲವಾಗಿ ಆಗದಂತೆ. ಇದೆಂಥ ವಿಚಿತ್ರವೋ ನೋಡು. ನಿನ್ನ ಅನ್ನ, ನಿನ್ನ ಆಸರೆ, ಇವತ್ತಿಗೂ ನಿನ್ನದೇ ದುಡ್ಡು. ನನ್ನ ದೇವರಿಗೆ ಮೋಸ ಮಾಡ್ತಿದ್ದೀನ ಅಂತ ಇವತ್ತಿಗೂ ಕೇಳ್ಕೊಳ್ತೀನಿ. ಊಹು, ಮನಸ್ಸು ಹೌದು ಅಂತ ಅಂತ ಇಲ್ಲ. ದೇವರಿಗೆ ಯಾರಾದರೂ ಮೋಸ ಮಾಡ್ತಾರಾ? ದೇವರನ್ನ ಕಡೆ ತನಕ ಪೂಜಿಸ್ತಾರೆ, ಆದರೆ ಮನುಷ್ಯರನ್ನ ಪ್ರೀತಿಸ್ತಾರೆ. ದೇಬುವನ್ನ ನಾನು ಶುದ್ಧ ಮನುಷ್ಯಳಂತೆ ಪ್ರೀತಿಸ್ದೆ. ಅಪ್ರಾಮಾಣಿಕವಾಗಿ ಇವತ್ತಿನ ತನಕ ಯಾವುದನ್ನು ಮಾಡ್ದವಳಲ್ಲ ನಾನು. ಹುಟ್ಟಿಸಿದ ಅಪ್ಪನ ಬಗ್ಗೆ ಅಸಹ್ಯ ಮೂಡಿದಾಗ ಮನೆಯಿಂದ ಹೊರಬಿದ್ದೆ. ನಿನ್ನನ್ನೇ ನಂಬದೆ, ಅವಲಂಬಿಸಿದೆ, ಅಂಗಲಾಚಿದೆ ಮತ್ತು ಪ್ರೀತಿಸಿದೆ. ಆದರೆ ಪ್ರೀತಿ ಅಂದ್ರೆ ಇದಲ್ಲ ಪ್ರಾರ್ಥನಾ. ಇದೇನಿದ್ರೂ ಆರಾಧನೆ. ದೇವರ ಎದುರಿಗೆ ನಿಂತು ನಮ್ಮೊಳಗೆ ನಾವೇ ಹೇಳಿಕೊಳ್ಳುವ ಶ್ಲೋಕದಂತಹದ್ದು. ನಿನಗೆ ಬೇಕಾಗಿರೋದು ಮನುಷ್ಯ ಸಂಬಂಧ. ನಂಬಿದ ದೇವರು ಮಾತಾಡದಿದ್ರೆ ದುಃಖವಾಗೋದಿಲ್ಲ, ಆದರೆ ಪ್ರೀತಿಸಿದ ಮನುಷ್ಯ ಮಾತನಾಡಿದ್ರೆ ಸಾಕು, ಸಂತೋಷವಾಗುತ್ತೆ.
ದೇವ್ ಬಾಬು ಎಷ್ಟ್ ಚೆನ್ನಾಗಿ ಮಾತಾಡ್ತಾರೆ ಗೊತ್ತಾ ಹಿಮು? ಆತ ನಿಜಕ್ಕೂ ದೊಡ್ಡ ಡಾಕ್ಟರ್ ಆಗ್ತಾನೆ, ನನ್ನನ್ನ ಮತ್ತಷ್ಟು ಬುದ್ಧಿವಂತಳನ್ನಾಗಿ ಮಾಡ್ತಾನೆ. ನೀನೇ ನೋಡ್ತಿರೋ ಹಿಮು, ಇನ್ನು ಕೆಲವೇ ವರ್ಷಗಳಲ್ಲಿ ನಾನೆಷ್ಟು ಒಳ್ಳೆ ಡಾಕ್ಟರಳು ಆದನಲ್ಲ ಅಂತ ನೀನೇ ಸಂತೋಷ ಪಡ್ತೀಯ. ಓದಿಸಿದ್ದಕ್ಕೆ ಸಾರ್ಥಕವಾಯ್ತು ಅಂತ ಕಂಡವ್ರಿಗೆ ಹೇಳ್ಕೊತೀಯ. ಪ್ರೀತಿಯ ಔದಾರ್ಯ ಗೊತ್ತಿರೋ ನೀನು ಒಳ್ಳೆ ಮನಸ್ಸಿನಿಂದ ಹಾರೈಸಿ ಕಳಿಸ್ಬಿಡು. ದಾವಣಗೆರೆಗೆ ವಾಪಸ್ಸು ಕರೆದೊಯ್ಯಕ್ಕೆ ದೇಬು ನನಗೋಸ್ಕರ ಕಾಯ್ತಾ ಇರ್ತಾನೆ. ಹಾಗಂತ ಹೇಳಿಯೇ ಬಿಡಬೇಕು ಅಂತ ನಿರ್ಧರಿಸಿಕೊಂಡೇ ಶಿವಮೊಗ್ಗಕ್ಕೆ ಬಂದಿದ್ಲು ಪ್ರಾರ್ಥನಾ. ಗೋಡೆಗೆ ಆತು ಕುಳಿತವನ ಕಣ್ಣುಗಳಲ್ಲಿ ಆರ್ದ್ರತೆ ಮತ್ತು ತುಂಬಾ ಓದ್ತಿರ್ತೀಯ ಅಲ್ವಾ ಅಂದವನ ದನಿಯಲ್ಲಿನ ಪ್ರಾಮಾಣಿಕತೆ ತೀರಾ ಕೈ ಬೆರಳುಗಳ ತುದಿಗೆ ತಾಕಿದಂತಾಗಿ ಪ್ರಾರ್ಥನಾ ಅಧೀರಳಾಗಿ ಹೋದ್ಲು. ದೇಬುವನ್ನ ತಾನು ಪ್ರೀತಿಸ್ತಾ ಇದ್ದೀನಿ ಎಂಬ ಸಂಗತಿ ಹಾಗಿರ್ಲಿ, ಶಿವಮೊಗ್ಗಕ್ಕೆ ದೇಬು ತನ್ನನ್ನ ಕಾರ್ನಲ್ಲಿ ಕರೆದ್ಕೊಂಡು ಬಂದ ಅಂತ ಬಾಯಿ ಬಿಟ್ಟು ಹೇಳೋದಕ್ಕೂ ಆಗದಂತೆ ಕೂತ್ಕೊಂಡ್ಬಿಟ್ಲು. ಏಳು, ನೀನೊಂದಿಷ್ಟು ಸ್ನಾನಕ್ಕೆ ಬಿಸಿ ನೀರಿಟ್ಕೋ, ತಲೆಗೆ ನಾನೇ ಎಣ್ಣೆ ಹಚ್ತೀನಿ. ಹಾಸ್ಟೆಲ್ನಲ್ಲಿ ತಲೆಗೆ ಎಣ್ಣೆ ನೀರು ಹಾಕ್ಕೊಂಡು ಎಷ್ಟು ದಿನಗಳಾದ್ವೋ. ಈಗ ಸ್ನಾನದ ಮೂಲೆಗೆ ಕರ್ಟನ್ ಬೇರೆ ಹಾಕ್ಸಿದ್ದೀನಿ, ಆರಾಮಾಗಿ ಸ್ನಾನ ಮಾಡ್ಕೊ. ಅಷ್ಟರಲ್ಲಿ ನಾನು ನಿನಗೊಂದು ಘಮಘಮ ಅಂತ ಅಡ್ಗೆ ಮಾಡ್ಬಿಡ್ತೇನೆ. ಎಷ್ಟು ದಿನ ಆದ್ವೋ ನಾವಿಬ್ರು ಒಟ್ಟಿಗೆ ಕೂತು ಒಂದೇ ತಟ್ಟೆಲಿ ಊಟ ಮಾಡಿ. ಸುಮ್ಮನೆ ನಿನ್ನ ತೋಳ್ಮೇಲೆ ತಲೆ ಇಟ್ಕೊಂಡು ಕಿಟಕಿ ಆಚೆಗಿರೋ ಆಕಾಶ ನೋಡ್ತಾ ಮಲಗ್ಬಿಡೋಣ ಅಂತ ಅನ್ಸುತ್ತೆ. ದಾವಣಗೆರೆಯಲ್ಲಿ ನನ್ನನ್ನು ಮಿಸ್ ಮಾಡ್ದೆ ನಿನ್ನ ಪಾಡಿಗೆ ನೀನಿರೋಕೆ ನಿನಗೆ ಓದಾದ್ರೂ ಇದೆ. ಶಿವಮೊಗ್ಗದಲ್ಲಿ ನನಗೇನಿದೆ ಪ್ರಾರ್ಥನಾ? ಅಜ್ಜಯ್ಯ ಸಾಯೋ ತನಕ ಸ್ವಲ್ಪ ಗಡಿಬಿಡಿ ಇತ್ತು. ಆತನು ಕಣ್ಮುಚ್ಚಿದ ಮೇಲೆ ಎಲ್ಲ ಖಾಲಿ ಖಾಲಿ. ಏಳು ಏಳು, ಎದ್ದು ಸ್ನಾನಕ್ಕೆ ನೀರಿಡು ಅಂದ ಹಿಮವಂತ. ಚುಳ್ಳೆಂದವು ಪ್ರಾರ್ಥನಾಳ ಕಣ್ಣು. ಯಾವ ಕಾಲದವನು ಹಿಮವಂತ, ಯಾವತ್ತಿಗೆ ಬದಲಾದಾನು? ದೇಬುವಿಗೂ ಇವನಿಗೂ ಎಲ್ಲೆಂದೆಲ್ಲಿ ಹೋಲಿಕೆ. ಕಾರ್ನಲ್ಲಿ ಎಳೆದು ಎದೆಗಾನಿಸಿ ಕೂರಿಸ್ಕೊಂಡು ತಲೆಗೂದಲ ಸೊಂಪಿನೊಳಕ್ಕೆ ಮೂಗದ್ಮಿ ಸೀಗೆಯ ವಾಸನೆ ಮೂಗಿಗೆ ಅಡಲ್ತಾ ಇದ್ರೆ ಪ್ರಾರ್ಥನಾ, ದೇಹದಲ್ಲೆಲ್ಲ ಮಿಡಿ ನಾಗರ ಹೆಡೆ ಎತ್ಕೊಂಡು ಓಡಾಡ್ದಾಗತ್ತೆ. ದರಿದ್ರ ಹೆಂಗಸರ ತಲೆಯಲ್ಲಿ ಶಾಂಪು ವಾಸನೆ ಕಂಡು ಕಂಡು ಹೇಸ್ಗೆ ಹುಟ್ಟೋಗಿತ್ತು. I go mad ಅಂತ ಉದ್ಗರಿಸುವವನು ದೇಬು. ಈ ಹಿಮವಂತ ಹಾಸ್ಟೆಲ್ನಿಂದ ಹಿಂತಿರುಗಿದವಳ ತಲೆಗೆ ಎಣ್ಣೆ ನೀರು ಹಾಕ್ತೀನಿ ಅಂತಾನೆ. ಇದೇ ಕೋಣೆಯಲ್ಲಿ ದೇಬು ಇದ್ದಿದ್ರೆ ಮೂಲೆಯಲ್ಲಿ ಕರ್ಟನ್ನೊಂದು ತಡೆಯಾಗಿ ಇರ್ತಾ ಇತ್ತ ಪಾಪಿಗೆ. ಅಸಲು ಅವನು ಯಾವತ್ತೂ ಹೀಗೆ ನಿನಗೊಂದು ಘಮಘಮ ಅಂತ ಅಡ್ಗೆ ಮಾಡಿ ಹಾಕ್ತೀನಿ ಅಂದಿದ್ದ? ಬೇಕಾದ್ರೆ ಇಡೀ ಹೋಟೆಲ್ ಕೊಂಡು ನಿನ್ನ ಅಕ್ಷರಕ್ಕೆ ಬರೆದಿಟ್ಬಿಟ್ಟೇನು ಅಂತಾನೆ. ಸ್ವಂತಕ್ಕೊಂದು ಕಾಫಿ ಮಾಡ್ಕೊಂಡವನಲ್ಲ. ಬಡವರ ಮನೆ ಹುಡುಗರಿಗೂ ದೇಬುವಿಗೂ ಇರೋ ವ್ಯತ್ಯಾಸವೇ ಅದು. ಮಿಠಾಯಿ ಮಾಡಿದ ದುಡ್ಡಿನಲ್ಲಿ ನಿನ್ನ ಓದಿಸ್ತಾ ಇದ್ದೀನಿ ಅನ್ನೋನು ಹಿಮವಂತ. ಮಿಠಾಯಿ ಅಂಗಡಿ ಮಧ್ಯೆ ನಿಲ್ಲಿಸಿ ಅದಕ್ಕಿಂತ ನಿನ್ನ ತುಟಿ ಸಿಹಿಯಾಗಿದೆ, ಹೊರಡೋಣ ಇಲ್ಲಿಂದ ಅಂತ ಪಿಸುಗುಟ್ಟೋನು ದೇವ್ಬಾಬು. ಅವನು ಪ್ರಣಯದ ಮಹಾಪೂರ.
ಆದರೆ ಹಿಮು ಪ್ರಾಮಾಣಿಕತೆಯ ಶಾಂತ ಸಮುದ್ರ. ಇಂಥವನಿಗೆ ತಾನು ಮಾಡ್ತಾ ಇರೋದು ಮೋಸ ಅಲ್ಲದೆ ಮತ್ತೇನು? ಒಂದೇ ಚಾಪೆಯ ಮೇಲೆ ಬೆನ್ನಿಗೆ ಬೆನ್ನು ತಾಕದಂತೆ ದಿನಗಟ್ಟಲೆ ಮಲಗಿದ್ವಲ್ಲ. ಹಿಮು ನಿರ್ನಿದ್ರೆಯಲ್ಲೂ ಮೈ ತಾಕಲಿಲ್ಲ. ಇವತ್ತು ತಲೆಗೆ ಎಣ್ಣೆ ಹಚ್ತೀನಿ ಅಂತ ಅಂತಾನೆ. ಅವನು ಸುಮ್ಮನೆ ಕೈ ಮುಟ್ಟಿದ್ರೆ ಕೆಂಡ ಮುಟ್ಟದಂತಾಗತ್ತೆ. ಈಗ ಮೋಸ ಮಾಡಲು ಅಣಿಯಾಗಬೇಕಾಗಿರೋದು ದೇಬುವಿಗ. ತೋಳ ಮೇಲೆ ಹಿಮವಂತ ತಲೆಯಿಟ್ಟು ಮಲಗಿದ್ರೆ ತನ್ನಿಂದ ಸಹಿಸಿಕೊಳ್ಳಲಾದೀತೆ. ಹಿಮವಂತ ಕೆಲವೇ ತಿಂಗಳಲ್ಲಿ ಅದೆಷ್ಟು ಪರಕೀಯ ಅನ್ನಿಸತೊಡಗಿದ್ದಾನೆ. ಆದರೆ ಅದೆಷ್ಟು ಪ್ರಾಮಾಣಿಕನಾಗೇ ಉಳಿದು ಹೋಗಿದ್ದಾನೆ. ಇವನಿಗೆ ಮೋಸ ಮಾಡಲು ಸಾಧ್ಯವಾದೀತೆ. ನೀನು ಬೇಕಾದ ಹೇಳು ಮಾಡ್ತೀನಿ. ತಿಂಗಳಿಗಟ್ಲೆ ನಿನಗೋಸ್ಕರ ಶಿವಮೊಗ್ಗದಲ್ಲಿದ್ಕೊಂಡು ಕಾಯ್ತಿರೋ ಅಂದ್ರೆ ಕಾಯ್ತಲೇ ಇರ್ತೀನಿ. ನಿನ್ನ ಹಿಮವಂತನ ಮನೆಗೆ ಧಾರಾಳವಾಗಿ ಹೋಗ್ಬಾ. ಆದರೆ ಪ್ರಾರ್ಥನಾ, ನನ್ನನ್ನು ಮಾತ್ರ ಅಲ್ಲಿ ಕರಿಬೇಡ. ಆತನಿಗೆ ನೀನು ಕಾಲು ಮುಟ್ಟಿ ಹಣೆ ಹಚ್ಚಿ ನಮಸ್ಕಾರ ಮಾಡೋದನ್ನ ನಾನು ಖಂಡಿತ ನೋಡಲಾರೆ. ಅದೊಂದೇ ಕಾರಣಕ್ಕೆ ನಮ್ಮ ಮದುವೆಗೆ ಆತನನ್ನ ಕರಿಬಾರ್ದು ಅಂತ ಈಗಾಗಲೇ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ದಾವಣಗೆರೆಯಿಂದ ಹೊರಡುವಾಗ್ಲೇ ಹಾಗಂತ ಹೇಳ್ಬಿಟ್ಟಿದ್ದ ದೇವ್ ಬಾಬು. ಅವನಿಗೆ ಹಿಮವಂತ ಅಂದ್ರೆ ಏನೋ ಅಸಹನೆ, ಯಾವುದೋ ಅಸಮಾಧಾನ. ಅದರಲ್ಲೂ ನಿನ್ನಂಥ ಹುಡುಗಿಯೊಬ್ಳು ಆತನನ್ನ ಅಷ್ಟೊಂದು ಆರಾಧನೆ ಮಾಡೋದಿದೆಯಲ್ಲ, ನನ್ನ ಕೈಲಿ ಸಹಿಸ್ಕೊಳ್ಳೋಕ್ಕಾಗಲ್ಲ. ಅದು ನಿನ್ನ ಭಕ್ತಿ ಇರ್ಬೋದು, ಮೊದಲಿಂದ ಮಾಡ್ಕೊಂಡು ಬಂದ ರೂಢಿ ಇರ್ಬೋದು, ಅಥವಾ ಹಣ ಕೊಟ್ಟು ಓದಿಸ್ತಾ ಇದ್ದಾನಲ್ಲ ಅನ್ನೋ ಗೌರವ ಇರಬಹುದು. ಆದ್ರೆ ಜಗತ್ತಿನಲ್ಲಿ ಯಾವ ಗಂಡಸು ಅಂಥದ್ದೊಂದು ಗೌರವಕ್ಕೆ ಪಾತ್ರನಾಗಿರೋದಿಲ್ಲ. ಅದೊಂದು ನಮಸ್ಕಾರವನ್ನ ಮಾತ್ರ ನಾನು ನೋಡಲಾರೆ ಅಂದಿದ್ದ ದೇಬು. ಮನೆಗೆ ಬಂದು ಎಷ್ಟೋ ಹೊತ್ತಿನ ನಂತರ ತೀರಾ ಹಿಮವಂತನೇ ಎದ್ದು ಸ್ನಾನಕ್ಕೆ ನೀರಿಟ್ಟು ಕೈಗೆ ಹರಳೆಣ್ಣೆ ಸುರ್ಕೊಂಡು ಇನ್ನೇನು ನೆತ್ತಿಗೆ ಅಂಗೈ ಒತ್ತಬೇಕು, ಆ ಕ್ಷಣದ ತನಕ ತಾನು ಈ ಬಾರಿ ಭೇಟಿಯಾದ ಕೂಡಲೇ ಹಿಮವಂತನ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕರಿಸಲೇ ಇಲ್ಲ ಎಂಬುದು ನೆನಪಾಗಿ ಜೀವ ತಲ್ಲಣಿಸಿ ಹೋದಂತಾಯ್ತು ಪ್ರಾರ್ಥನಾಳಿಗೆ. ಕೇಳಿಬಿಡಲೇ, ಹಿಮುವನ ಪಾದಕ್ಕೆ ಹಣೆ ಹಚ್ಚಿ ಕಣ್ಣೀರು ಹರಿಸಿ ನೆಲಕ್ಕೆ ಹಣೆ ಹಣೆ ಗಿಟ್ಟಿಸ್ಕೊಂಡು, ನನ್ನಿಂದ ತಪ್ಪಾಯ್ತು ಹಿಮು, ನನ್ನನ್ನ ಕ್ಷಮಿಸ್ಬಿಡು ಹಿಮು, ನಾನು ಪಾಪಿ ಕಣೋ ಹಿಮು, ಇನ್ನು ಜೀವನದಲ್ಲಿ ಯಾವತ್ತೂ ದೇವುವಿನ ಕಡೆಗೆ ತಿರುಗಿ ನೋಡೋದಿಲ್ಲ ಕಣೋ ಹಿಮು. ನನ್ನ ಹಿಮವಂತ, ನಿನ್ನ ಔದಾರ್ಯದೊಳಕ್ಕೆ, ವ್ಯಕ್ತಿತ್ವದೊಳಕ್ಕೆ, ನಿನ್ನ ಸಮುದ್ರ ಸಹಜ ಪ್ರೀತಿಯೊಳಕ್ಕೆ ನನ್ನನ್ನ ಮೊದಲಿನಂತೆಯೇ ಲೀನವಾಗಲು ಅವಕಾಶ ಮಾಡಿಕೊಡು ಹಿಮು. I am sorry ಕಣೋ, ನಿನ್ನ ಬಿಟ್ಟು ಈ ಜಗತ್ತಿನಲ್ಲಿ ನನಗೆ ಬೇರೆ ಗಂಡಸಿಲ್ಲ, ಬೇರೆ ಬದುಕೇ ಇಲ್ಲ ಅಂದ್ಬಿಡಲ. ಮಾತು ಹೊರಡಲಿಲ್ಲ. ಚಿಕ್ಕ ಸ್ಟೂಲಿನ ಮೇಲೆ ಕುಳಿತವಳ ಗುಂಗುರು ಕೂದಲು ನೆತ್ತಿಗೆ ತಣ್ಣನೆಯ ಎಣ್ಣೆ ಒತ್ತುತ್ತಾ ಯಾವುದೋ ಅಕ್ಕರೆ ತುಂಬಿದ ದನಿಯಲ್ಲಿ, ನಿನ್ನನ್ನ ಮಿಸ್ ಮಾಡ್ಲಿಲ್ಲ ಅಂದ್ಯಲ್ಲ, ಕಡೇ ಪಕ್ಷ ಹಸಿವಾದಾಗ್ಲಾದ್ರೂ ನನ್ನ ನೆನಪು ಆಗ್ತಿರ್ಲಿಲ್ವೇನೆ ಅಂತ ಕೇಳ್ಬಿಟ್ಟ ಹಿಮವಂತ್. ಒಂದು ದೊಡ್ಡ ಕಣ್ಹನಿ ಅವಳ ಮಡಿಲಲ್ಲಿ ಬಿದ್ದು ಇಂಗಿದಂತಾಯ್ತು. ನೆನಪೇ ಆಗದೆ ಇರ್ತೀಯಾ? ನಾನ್ ಹೇಳಿದ್ದು ಹಾಗಲ್ಲ. ಶಿವಮೊಗ್ಗದಿಂದ ಹೋದ ಹೊಸ್ತರಲ್ಲಿ ಅಲ್ಲಿನ ವಾತಾವರಣಕ್ಕೆ ಹೊಂದ್ಕೊಳ್ಳೋಕ್ಕೆ ಆಗದೆ ಒದ್ದಾಡ್ತಾ ಇದ್ದೆ. ಹಾಸ್ಟೆಲು ಹೊಸ್ದು, ಕಾಲೇಜು ಹೊಸ್ದು. ನೀನ್ ನೋಡಿದ್ರೆ ನೆಲಕ್ಕೆ ಪಾದ ಉರಿದ್ರೆ ಸೌದ್ ಹೋಗ್ತೀನೇನೋ ಅನ್ನೋ ಹಾಗೆ ನೋಡ್ಕೊಂಡ್ಬಿಟ್ಟಿದ್ದೆ. ಸಣ್ಣದಕ್ಕೂ ನಿಂದೆ ನೆನಪಾಗಿ ಅಳು ಬಂದ ಹಾಗಾಗ್ತಾ ಇತ್ತು. ಕ್ರಮೇಣ ಎಲ್ಲ ಹೊಂದಿಕೆಯಾಗಿ ಹೋಯ್ತು ನೋಡು. ಊರ್ಮಿ ದೀದಿ ಸಿಕ್ಕಳು, ಕಾಲೇಜಲ್ಲಿ ಪಾಠ ಶುರುವಾದ್ವು, ವಿಪರೀತ ಕೆಲಸ. ಅದೂ ಅಲ್ಲದೆ ಆಗೊಂದು ಈಗೊಂದು ಅಂತ ನೀನು ಬರೆಯೋ ಪುಟಾಣಿ ಪತ್ರಗಳಿರ್ತಾವಲ್ಲ, ಅವನ್ನೆಲ್ಲ ಓದ್ತಾ ಇದ್ರೆ ನೀನೇ ಎದುರಿಗಿದೀಯಾ ಅಂತ ಅನ್ಸ್ಬಿಡ್ತಾ ಇತ್ತು. ನಾವಿಬ್ರು ಒಬ್ಬರಿಂದ ಒಬ್ರು ದೂರ ಹೋಗೇ ಇಲ್ವೇನೋ ಅನ್ನಿಸ್ಬಿಡ್ತಾ ಇತ್ತು. ಮಿಸ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದರ ಅರ್ಥ ನಿನ್ನ ನೆನಪೇ ಆಗ್ಲಿಲ್ಲ ಅಂತ ಅಲ್ಲ, ನೀನ್ ಪೆದ್ದ ಅಂದಳು. ಹೌದಾ, ನಾನೆಲ್ಲೋ ನಿಜವಾಗ್ಲೂ ಮರ್ತ್ಬಿಟ್ಟೇನೋ ಅಂದ್ಕೊಂಡಿದ್ದೆ. ಹಾಗಂತ ಅಂದ್ಕೊಂಡ್ರೆ ಸಾಕು, ಯಾಕೋ ತುಂಬಾ ದಿಗಿಲಾಗ್ಬಿಡುತ್ತೆ. ಅದೇನೋ ಅಂತ ನನಗೆ ಗೊತ್ತಾಗಲ್ಲ, ತುಂಬಾ ಸಂಕಟ ಪಟ್ಬಿಡ್ತೀನಿ. ಆದ್ರೆ ಎದುರೇ ಕೂತ್ಕೊಂಡು ಹೀಗೆ ಮಾತಾಡ್ತೀಯಲ್ಲ, ಮನಸ್ಸಿಗೆ ಎಷ್ಟೋ ಸಮಾಧಾನ. ನಿನಗೋಸ್ಕರ 5 ವರ್ಷ ಒಂದೇ ಯಾಕೆ, ಈ ಜೀವಮಾನ ಎಲ್ಲ ಬೇಕಾದ್ರೂ ಕಾಯ್ತಿರ್ತೀನಿ ಅನ್ಸ್ಬಿಡುತ್ತೆ. ಮತ್ತದೇ ಅಕ್ಕರೆಯ ದನಿಯಲ್ಲಿ ಮಾತನಾಡಿದ್ದ ಹಿಮವಂತ್. ದನಿಯಲ್ಲಿ ದೊಡ್ಡ ಸಮಾಧಾನವಿತ್ತು. ಏನು ಹಕ್ಕಿದೆ ನನಗೆ ಇಂಥದ್ದೊಂದು ಸಮಾಧಾನವನ್ನ ಇವತ್ತೇ ಹಾಳ್ಗೆಡವೋದಕ್ಕೆ? ಕಡೆ ಪಕ್ಷ ಇನ್ನು 4 ವರ್ಷವಾದರೂ ಹಿಮವಂತ ಇಂಥದ್ದೊಂದು ಸಮಾಧಾನದಲ್ಲಿ ಇರಲಿ. ನನ್ನನ್ನು ಸಾಕಿದ ಸಮಾಧಾನ, ಪ್ರೀತಿಸಿದ, ಓದಿಸಿದ, ಡಾಕ್ಟರ್ಗಳನ್ನಾಗಿ ಮಾಡಿದ ಸಮಾಧಾನ ಅವನದಾಗಿರಲಿ. ಇದನ್ನ ಮೋಸ ಅಂದ್ಕೊಂಡ್ರೂ ಸರಿಯೇ. ಹಿಮವಂತನಿಗೆ ಈಗಲೇ ನನ್ನ ದೇಬುವಿನ ಸ್ನೇಹದ ಸಂಗತಿ ಹೇಳಲಾರೆ. ಹಾಗಂತ ಅಂದ್ಕೊಂಡ ಮಗ್ಗಲಲ್ಲೇ ಯಾರಿಗೆ ಬೇಕು ದೇಬ್ಬಾಬು? ಅನಿರೀಕ್ಷಿತವಾಗಿ ಬಂದು ತಾಕಿದ ಗಾಳಿಯ ಎಲೆಯಂಥವನು. ಕನಸು ಕಟ್ಟಲಿಲ್ಲ, ಕನಸು ನೇಯಲಿಲ್ಲ, ಥಟ್ಟನೆ ಬಂದು ಎದುರಿಗೆ ನಿಂತು ಕೈ ಚಾಚ್ದ. ಇವತ್ತಿಗೂ ಅವನು ತನ್ನೆಡೆಗೆ ತುಂಬಾ ಗಂಭೀರವಾಗೇನೂ ಇಲ್ಲ ಅಂತ ಅನ್ಸುತ್ತೆ. ತಾನೇ ಅವಸರಪಟ್ಟು ಒಲಿದ್ಬಿಟ್ಟೆ. ಒಳ್ಳೆಯ ಗೆಳತಿಯಾಗಿದ್ದಿದ್ರೆ ಸಾಕಿತ್ತು. ಆಗಲೂ ತನ್ನನ್ನ ಅವನು ಒಳ್ಳೆ ಡಾಕ್ಟರ್ಗಳನ್ನಾಗಿ ಮಾಡ್ತಾ ಇದ್ದ. ಆ ದುಡ್ಡು, ಆ ಒಡೆತನ ಯಾರಿಗೆ ಬೇಕು? ಹಿಮವಂತನ ಅಕ್ಕರೆಗಿಂತ ದೊಡ್ಡದು ಯಾವುದಿದ್ದೀತು? ಇವನ ಎದುರಿಗೆ ಬಾಯಿ ಕಟ್ಟಿದಂತೆ ದೇಬುವಿನ ಎದುರು ಬಾಯಿ ಕಟ್ಟುವುದಿಲ್ಲ. ಎದುರ ಎದುರು ನಿಂತು ಹೇಳ್ಬಿಡ್ಬೋದು, ಸಾರಿ ದೇಬ್ಬಾಬು, ನಾಳೆಯಿಂದ ನಾವಿಬ್ರು ಒಳ್ಳೆಯ ಗೆಳೆಯರಾಗಿರೋಣ, ನನ್ನನ್ನ ಹಿಮವಂತನ ಬಳಿಗೆ ಹಿಂತಿರುಗಲು ಬಿಟ್ಬಿಡಿ, ಅವನೊಂದಿಗಿದ್ದರೆ ಆ ಬಡತನವು ಸಹ್ಯವೇ ಅಂತ ಹೇಳ್ಬಿಡ್ಬೇಕು ಅಂತ ಅಂದ್ಕೊಳ್ಳುತ್ತಲೇ ಬಚ್ಚಲಲ್ಲಿ ಕುಳಿತು ಸ್ನಾನ ಮುಗಿಸಿದ್ಲು ಪ್ರಾರ್ಥನಾ.
ಹಾಸ್ಟೆಲಿನ ಬಚ್ಚಲಲ್ಲಿ ಶವರ್ನ ಅಡಿಗೆ ನಿಂತು ಮೀಯುವುದು ಅಭ್ಯಾಸವಾದಂತಿದೆ. ಈ ಇರುಕು ಬಚ್ಚಲಲ್ಲಿ ಪ್ಲಾಸ್ಟಿಕ್ ಕರ್ಟನ್ನಿನ ಹಿಂದೆ ಮೈ ಮುದುರಿ ಕುಳಿತು ಸ್ನಾನ ಮಾಡಿದ್ರೆ ಸಮಾಧಾನ ಅಂತ ಅನಿಸೋದೇ ಇಲ್ಲ ಅಂತ ಅಂದ್ಕೊಂಡ್ಲು. ಒಗೆದ ನೈಟಿ ಹಾಕ್ಕೊಂಡು ಈಚೆಗೆ ಬರುವ ಹೊತ್ತಿಗೆ ತಟ್ಟೆಯಲ್ಲಿ ಮಟ್ಟಸವಾಗಿ ಅನ್ನಕ್ಕೆ ಹುಳಿ ಕಲಸಿ ಕೈಲೊಂದು ತುತ್ತು ಹಿಡಿದು ತನಗೋಸ್ಕರ ಕಾಯ್ತಾ ಕುಳಿತಾ ಇದ್ದ ಹಿಮವಂತ. ಎದುರಿಗೆ ಬಂದು ಕುಳಿತವಳ ಕೈಗೆ ಸಣ್ಣಗೆ ಕಲಸಿದ ಘಮಘಮಿಸುವ ತುತ್ತು ಹಾಕ್ದ. ಅದೇಕೋ ತಲೆ ಎತ್ತಿ ಅವನ ಮುಖ ನೋಡಿದ್ಲು ಪ್ರಾರ್ಥನಾ. ಹಿಮವಂತನ ಕಣ್ತುಂಬ ನೀರಿತ್ತು. ಯಾಕೆ ಹಿಮು? ತುತ್ತು ಕೈಯಲ್ಲಿ ಉಳಿಸ್ಕೊಂಡೇ ಕೇಳಿದ್ಲು. ಇಂತಹ ಅದೆಷ್ಟು ಕೈತುತ್ತುಗಳನ್ನ ಅದೆಷ್ಟು ಮನೆಗಳಲ್ಲಿ ಕೇಳಿ ಹಾಕಿಸ್ಕೊಂಡು ಬೆಳೆದಿದ್ದೀನೋ. ಇವತ್ತು ನನಗಿಂತ ಚಿಕ್ಕವಳಿಗೆ, ನನಗಿಂತ ಬಡವಳಿಗೆ, ನಾನು ಪ್ರೀತಿಸಿದವಳಿಗೆ ತುತ್ತು ಹಾಕೋ ಸೌಭಾಗ್ಯ ನಂದಾಯ್ತಲ್ಲ ಅಂತ ಅನ್ಸಿ ಕಣ್ಣೀರ್ ಬಂತು. ನನ್ನ ಕನಸು ಸುಳ್ಳು ಮಾಡಬೇಡ ಪ್ರಾರ್ಥನಾ. ನೀನು ದೊಡ್ಡ ಡಾಕ್ಟರ್ ಆಗ್ಬೇಕು. ನಮ್ಮಿಬ್ಬರಿಗಿಂತ ಬಡವರು ಸಾವಿರಾರು ಜನ ಇದ್ದಾರೆ. ಅವ್ರಿಗೊಂದು ತುತ್ತು ಅನ್ನ, ಎರಡು ಮಾತಿನ ಸಮಾಧಾನ ಹೇಳೋ ಅರ್ಹತೆ ಗಳಿಸ್ಕೋಬೇಕು. ಹಾಗೆ ನೀನ್ ತುಂಬಾ ದೊಡ್ಡವಳಾಗಿ ಸಾವಿರಾರು ಜನರ ಕಣ್ಣೊರೆಸ್ತಾ ಇದ್ರೆ ನಾನು ದೂರದಲ್ಲೆಲ್ಲೋ ನಿಂತು ಸಂತೋಷ ಪಡೋ ಹಾಗಾಗ್ಬೇಕು. ನನ್ನ ಕನಸನ್ನ ಡಿಫೀಟ್ ಮಾಡಬೇಡ ಪ್ರಾರ್ಥನಾ
ಅಂದವನೇ ಸುಮ್ಮನೆ ತಲೆ ತಗ್ಗಿಸ್ಕೊಂಡು ಊಟ ಮಾಡ್ತಾ ಇದ್ದ. ಪ್ರಾರ್ಥನಾಳಿಗೆ ಅವನನ್ನ ನೇರವಾಗಿ ನೋಡುವ ಧೈರ್ಯ ಕೂಡ ಆಗ್ಲಿಲ್ಲ. ಅವಳು ಬಡಗ್ಗನೆ ಎದ್ದು ಕುಳಿತುಕೊಳ್ತಾ ಇದ್ದಂತೆಯೇ ಹಿಮವಂತನ ಕಣ್ಣುಗಳಿಗೆ ಅದ್ಯಾರೋ ಒಂದು ಆಶ್ಚರ್ಯ ತಂದು ಚಿಮುಕಿಸಿದಂತಾಗಿತ್ತು. ತೋಳ ಮೇಲೆ ಹಾವು ಸರಿದಾಡಿತೇನೋ ಎಂಬಂತೆ ಎದ್ದು ಕುಳಿತಿದ್ಲು ಪ್ರಾರ್ಥನಾ. ಯಾವತ್ತೂ ಹೀಗೆ ಮಾಡಿರ್ಲಿಲ್ಲ. ಹೊರಗೆ ಮಧ್ಯಾಹ್ನದ ತಿಳಿ ಮೌನವಿತ್ತು. ಕೋಣೆಯಲ್ಲಿ ಅವರಿಬ್ಬರೇ. ಕೋಣೆಯ ಮಧ್ಯದಲ್ಲಿ ಚಾಪೆ ಹಾಸಲಾಗಿತ್ತು. ಊಟ ಮುಗಿಸಿ ಹೆಚ್ಚು ಹೊತ್ತೇನಾಗಿರ್ಲಿಲ್ಲ. ಸ್ವಲ್ಪ ಹೊತ್ತು ಅದೇ ಚಾಪೆಯ ಮೇಲೆ ಎದುರು ಬದುರಾಗಿ ಕುಳಿತು ಮಾತಾಡ್ತಾ ಇದ್ದವರು ಮಧ್ಯಾಹ್ನದ್ದೊಂದು ಸಣ್ಣ ನಿದ್ರೆ ತೆಗೆಯೋಣ ಅಂತ ಕಣ್ಣಲ್ಲೇ ಮಾತನಾಡಿಕೊಂಡಂತೆ ಚಾಪೆಯ ಮೇಲೆ ಅಡ್ಡಾದರು. ಅದು ಅವರಿಗೆ ಹೊಸ್ತಲ್ಲ. ಇದೇ ಚಾಪೆಯ ಮೇಲೆ ಅವೆಷ್ಟು ರಾತ್ರಿಗಳು ಕಳೆದಿವೆಯೋ. ಬೆನ್ನಿಗೆ ಬೆನ್ನು ಮಾಡಿ ಮಲಗ್ಬಿಟ್ರೆ ಮಹಾ ಸಂಯಮಿ ಹಿಮವಂತ. ತನಗೂ ಪ್ರಾರ್ಥನಾಳಿಗೂ ಮಧ್ಯೆ ಒಂದು ಅಗೋಚರ ಗೋಡೆ ಎಬ್ಬಿಸ್ಕೊಂಡ್ಬಿಡ್ತಾನೆ. ಯಾವ ನಿರ್ನಿದ್ರೆಯ ನಿಮಿಷದಲ್ಲೂ ಅವಳೆಡೆಗೆ ಮೈ ಮರೆತು ಕೈಚಾಚದವನಲ್ಲ, ಅವಸರಿಸಿ ಆವರಿಸಿಕೊಂಡವನಲ್ಲ. ಪ್ರಾರ್ಥನಾ ಉದ್ವೇಗಕ್ಕೆ ಬಿದ್ದರೂ ಹಿಮವಂತ ಸಂಯಮ ತಪ್ಪಿ ನಡೆದುಕೊಂಡವನಲ್ಲ. ಆದರೆ ಅವತ್ತು ಏನಾಗಿರಬಹುದು?
ನಾಳಿನ ಕಥೆಯಲ್ಲಿ ಕೇಳೋಣ.